ವಿದ್ಯಾರ್ಥಿಗಳ ಸ್ವಾಗತ ನಿಮಗೆಲ್ಲ ಮತ್ತೊಂದು ಸಿಂಧೂ ನಾಗರಿಕತೆ ಸರಣಿಯ ವಿಡಿಯೋ ಪಾಠಕ್ಕೆ. ಹಿಂದಿನ ವಿಡಿಯೋದಲ್ಲಿ ನಾವು ಈ ನಾಗರಿಕತೆಯ ಒಂದಷ್ಟು ಆರಂಭಿಕ ಅಂಶಗಳನ್ನು ಅಂದರೆ ಪರಿಚಯವನ್ನು ಮಾಡಿಕೊಂಡಿದ್ವಿ ನಾವು. ನಾಗರಿಕತೆಯ ಒಂದು ಪ್ರಾಚೀನತೆ, ವ್ಯಾಪ್ತಿ ಮತ್ತು ಅದಕ್ಕಿರ್ತಕ್ಕಂಥ ವಿವಿಧ ಹೆಸರುಗಳು, ಯಾಕೆ ಹೆಸರುಗಳನ್ನು ಕರೀತಾರೆ, ಮತ್ತು ಒಂದಷ್ಟು ವಿದ್ವಾಂಸರ ವಿವರಗಳು, ಹಾಗೆ ನಕಾಶೆ, ಅದರ ವಿಸ್ತೀರ್ಣವನ್ನು ಕೂಡ ನಾವು ತಿಳ್ಕೊಂಡಿದ್ವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ ನಾಗರಿಕತೆಗೆ ಸಂಬಂಧಪಟ್ಟಂತ ಒಂದಷ್ಟು ಪ್ರಮುಖ ಅಂಶಗಳು ಅಂತ ಹೇಳ್ತಾರೆ, ಮುಖ್ಯ ಅಂಶಗಳನ್ನು ಬೇಕಾದ್ರೆ ಕರೆಯೋಣ ಇದನ್ನು. ಇವುಗಳು ಇದರಲ್ಲಿ ಇರ್ತಕ್ಕಂಥ ಕೆಲವು ಅಂಶಗಳು ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯು ಕೂಡ ಅನುಕೂಲ ಆಗ್ಬೋದು, ಅವುಗಳನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ವಿದ್ಯಾರ್ಥಿಗಳ, ಈ ನಾಗರಿಕತೆಯ ಪ್ರಮುಖ ಅಂಶಗಳಲ್ಲಿ ನಾವು ನೋಡೋದಾದ್ರೆ ಮೊಹೆಂಜೊದಾರೋ ಅಂತ ಏನಿದೆ ಅಂದ್ರೆ ಸತ್ತವರ ದಿಬ್ಬ ಅನ್ನುವಂಥ ಅರ್ಥ ಸಿಂಧು ಭಾಷೆನಲ್ಲಿ. ಆ ನಗರ ಏನಿದೆ ಅದು ಅತ್ಯಂತ ದೊಡ್ಡದಾದಂಥ ನಗರ ಮತ್ತು ಅಲಾದೀನೋ ಅನ್ನುವಂಥದ್ದು ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ನಗರ ಅಂತ ಹೇಳ್ತಾರೆ, ಅಂದ್ರೆ ನೆಲೆ ಅಂತ ಹೇಳಿ. ಹಾಗೇನೆ ಈ ನಾಗರಿಕತೆ ಜನರು ಬಹುತೇಕರು ಕರಕುಶಲ ಕರ್ಮಿಗಳು, ಅಂದ್ರೆ ಬೇರೆ ಬೇರೆ ರೀತಿಯ ಕೈ ಕೆಲಸಗಳನ್ನು ಮಾಡ್ತಕ್ಕಂಥವ್ರು ಅಥವಾ ವಸ್ತುಗಳನ್ನು ಉತ್ಪಾದನೆ, ಕರಕುಶಲ ವಸ್ತುಗಳನ್ನು ಉತ್ಪಾದನೆ ಮಾಡ್ತಕ್ಕಂಥವ್ರು, ಅಲ್ಲಿ ಆರ್ಟಿಸನ್ಸ್ ಅಂತೇಳಿ ಹೊರ ನೋಡ್ತಾರೆ ಇಂಗ್ಲೀಷಲ್ಲಿ. ಮತ್ತು ವ್ಯಾಪಾರಿಗಳಾಗಿದ್ದರು ಅಂತೇಳಿ ಬೇರೆ ನಗರಗಳೊಂದಿಗೆ, ಬೇರೆ ಆ ಕಾಲದಲ್ಲಿದ್ದಂತೆ ಇತರೆ ಊರುಗಳೊಂದಿಗೆ ಇವರು ವ್ಯಾಪಾರವನ್ನು ಮಾಡ್ತಾ ಇದ್ರು ಅಂತೇಳಿ. ಮತ್ತು ಇಲ್ಲಿನ ನಗರಗಳು ಹೇಗೆ ನಿರ್ಮಾಣ ಆಗಿದ್ವಪ್ಪ ಅಂದರೆ ಆಯತಾಕಾರದಲ್ಲಿ ಅಂತ ಹೇಳ್ತಾರೆ, ರೆಕ್ಟ್ಯಾಂಗಲ್ ಶೇಪ್ ಅಂತ ಹೇಳ್ತಾರೆ. ಅಂದರೆ ಹೆಚ್ಚು ಉದ್ದ ಮತ್ತು ಅಗಲ ಕಡಿಮೆ ಇರತಕ್ಕಂಥ ರೀತಿಯಲ್ಲಿ ಆ ನಗರಗಳು ನಿರ್ಮಾಣ ಆಗಿದ್ವು ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಇವನ್ ಮೌರ್ಯರ ರಾಜಧಾನಿ ಪಾಟಲಿಪುತ್ರ ಕೂಡ ಇದೇ ರೀತಿ ಆಯತಾಕಾರದಲ್ಲಿ ಇತ್ತು ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು ವಿದ್ಯಾರ್ಥಿಗಳೇ. ಈ ಭಾಗದಲ್ಲಿ ನೀವು ಮೊಹೆಂಜೊದಾರೋ ಪಟ್ಟಣ ಅಂತೇನಿದೆ ಅತಿ ದೊಡ್ಡದಾದಂಥದ್ದು, ಅದರ ಒಂದು ಎಕ್ಸ್ಕವೇಟೆಡ್ ರೂಯಿನ್ಸ್ ಅಂತ ಹೇಳ್ತಾರೆ, ಅಂದರೆ ಉತ್ಖನನ ಮಾಡಿರ್ತಕ್ಕಂಥ ಅವಶೇಷಗಳು ಅಂತೇನಿದೆ ಅದನ್ನು ನೀವು ನೋಡ್ತಾ ಇದ್ದೀರಾ ಇಲ್ಲಿ ಗಮನಿಸ್ಬೋದು. ನೀವು ಪಾಸ್ ಮಾಡ್ಕೊಂಡು ಬೇಕಾದ್ರೆ ಈ ಚಿತ್ರವನ್ನು ನೀವು ಚೆನ್ನಾಗಿ ಗಮನಿಸ್ಬೋದು. ಈ ನಗರ ನಾಗರಿಕತೆಯಲ್ಲಿ ಕಂಡು ಬಂದಂಥ ನಗರಗಳಲ್ಲಿನ ಮನೆಗಳು ಅಂತ ಹೇಳ್ತೀವಿ, ಅಂದರೆ ಕಟ್ಟಡಗಳಂತ ಏನು ಹೇಳ್ತೀವಿ, ಅವು ಮನೆ ಅಥವಾ ಇತರೆ ಕಟ್ಟಡಗಳಿರ್ಬೋದು. ಬೇರೆ ಬೇರೆ ಉದ್ದೇಶಕ್ಕಾಗಿ ಇಲ್ಲಿ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಆ ಕಟ್ಟಡಗಳು ಬಹುತೇಕವಾಗಿ ಎರಡು ಅಂತಸ್ತುಗಳಿಂದ ಕೂಡಿದ್ವು ಅಂತ ಹೇಳ್ತಾರೆ. ಅಂದರೆ ಮಹಡಿ ಮನೆಗಳಿದ್ವು ಅಂತ, ಕೆಳಗಡೆ ನೆಲ ನೆಲ ಮಹಡಿ, ಅದರ ಮೇಲೆ ಇನ್ನೊಂದು ಮೇಲಿನ ಮಹಡಿ, ಅಂದರೆ ಉಪ್ಪರಿಗೆ ಅಂತ ಹೇಳ್ತೀವಿ ನಾವು ಸಾಮಾನ್ಯವಾಗಿ. ಸೊ ಆ ಥರ ಎರಡು ಅಂತಸ್ತುಗಳ ಕಟ್ಟಡ ಇದ್ವು ಅನ್ನುವಂಥದ್ದು. ಮತ್ತು ನಗರ ಯೋಜನೆ ಅನ್ನುವಂಥದ್ದು ಈ ನಾಗರಿಕತೆ ಬಹುಮುಖ್ಯ ಲಕ್ಷಣ ಆಗಿತ್ತು ಅನ್ನುವಂಥದ್ದನ್ನು ಕೂಡ ವಿದ್ವಾಂಸರು ಹೇಳ್ತಾರೆ. ಸೊ ಟೌನ್ ಪ್ಲಾನಿಂಗ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ಸೊ ಅಥವಾ ಸಿಟಿ ಪ್ಲಾನಿಂಗ್ ಅಂತ ಕೂಡ ಬೇಕಾದ್ರೆ ಕರಿಬೋದು ನಾವು. ಇದು ಈ ನಾಗರಿಕತೆ ಮತ್ತೊಂದು ಬಹುಮುಖ್ಯವಾದಂಥ ಲಕ್ಷಣ ಅಂತ ಹೇಳಿ.
ಸುಟ್ಟ ಇಟ್ಟಿಗೆಗಳಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಒಳಚರಂಡಿ ವ್ಯವಸ್ಥೆ ಈ ನಗರ ಯೋಜನೆಯ ಒಂದು ಪ್ರಮುಖ ಲಕ್ಷಣ ಅಂತ ಕರೀತಾರೆ. ಅಂದರೆ ಆ ಕಾಲದ ಜನ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ರು ಅನ್ನೋದು ನಮ್ಗೆ ಇದರಿಂದ ಗೊತ್ತಾಗುತ್ತೆ. ಎಲ್ಲೂ ಕೂಡ ಬಚ್ಚಲ ನೀರು ಅಥವಾ ಮನೆಗಳಲ್ಲಿ ಬಳಸದಂಥ ನೀರು ರಸ್ತೆಯ ಮೇಲ್ಭಾಗದಲ್ಲಾಗಲಿ ಅಥವಾ ರಸ್ತೆಯ ಪಕ್ಕದಲ್ಲಿ ಈಗ ಈಗ ಹೇಗೆ ನಾವು ಓಪನ್ ಚರಂಡಿಗಳಂದ್ರೆ ನಾವು ತೆರೆದ ಚರಂಡಿಗಳಲ್ಲಿ ನೀರನ್ನು ಹರಿಸ್ತೀವಿ, ಹಂಗಿಲ್ಲ. ಅಲ್ಲಿ ಒಳಚರಂಡಿ, ಮುಚ್ಚಿದಂಥ ಒಳಚರಂಡಿ ವ್ಯವಸ್ಥೆ ಇತ್ತು ಅಂತ ಹೇಳ್ತಾರೆ. ಸೊ ಇದು ಒಂದು. ಮತ್ತು ಈ ಒಳಚರಂಡಿಯನ್ನು ಇವರು ಸುಟ್ಟ ಇಟ್ಟಿಗೆಗಳಿಂದ ನಿರ್ಮಾಣ ಮಾಡ್ತಾ ಇದ್ರು. ಅವ್ರಿಗೆ ಇಟ್ಟಿಗೆಗಳನ್ನು ಸುಟ್ಟು ಬಳಸಿದ್ರೆ ಅವು ದೀರ್ಘಕಾಲ ಬಾಳಿಕೆ ಬರ್ತಾವ ಅನ್ನೋದು ಗೊತ್ತಿತ್ತು ಅನ್ನೋ ಕಾರಣಕ್ಕೆ ಈ ಸುಟ್ಟ ಇಟ್ಟಿಗೆಗಳನ್ನ ಅವರು ಬಳಸ್ತಾ ಇದ್ರು ಅನ್ನುವಂಥದ್ದು. ಹಾಗೆ ಅವರು ಬಳಸ್ತಾ ಇದ್ದಂಥ ಇಟ್ಟಿಗೆಗಳು ಯಾವ ಅನುಪಾತದಲ್ಲಿ ತಯಾರಾಗ್ತಾ ಇದ್ವು ಅಂತ ಹೇಳ್ತಾರೆ, ನಾಲ್ಕು is to ಎರಡು is to ಒಂದು ಅಂತ ಹೇಳ್ತಾರೆ. ಅಂದ್ರೆ ಉದಾಹರಣೆಗೆ ನಿಮ್ಗೆ ಇದನ್ನ ಹೇಗೆ ಎಕ್ಸ್ಪ್ಲೈನ್ ಮಾಡ್ಬೋದು ಅಂದ್ರೆ, ನಾಲ್ಕು ಇಂಚು ಉದ್ದದ ಇಟ್ಟಿಗೆ ಇದ್ರೆ ಅದು ಎರಡು ಇಂಚು ಅಗಲ ಮತ್ತು ಒಂದು ಇಂಚು ಎತ್ತರ ಇರ್ತಾ ಇತ್ತು ಅನ್ನುವಂಥದ್ದು. ಇದನ್ನ ಡಬಲ್ ಮಾಡಿದ್ರೆ, ದ್ವಿಗುಣ ಮಾಡಿದ್ರೆ ಎಂಟು ಇಂಚು ಉದ್ದದ ಇಟ್ಟಿಗೆ ನಾಲ್ಕು ಇಂಚು ಅಗಲ ಮತ್ತು ಎರಡು ಇಂಚು ಎತ್ತರ ಅಂತ ಹೇಳ್ತಾರೆ, ಅಂದ್ರೆ ದಪ್ಪದಲ್ಲಿ ಈ ಥರದಲ್ಲಿ ಇರ್ತಾ ಇತ್ತು ಅನ್ನುವಂಥದ್ದನ್ನ ನಾವು ಗಮನಿಸ್ಬೋದು. ವಿದ್ವಾಂಸರು ಇದನ್ನ ಅವಶೇಷಗಳನ್ನು ಆಧರಿಸಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಮತ್ತೊಂದು ಮುಖ್ಯಾಂಶ ಅಂತ ಹೇಳಿದ್ರೆ, ಈ ನಗರ ನಾಗರಿಕತೆಯಲ್ಲಿ ಕಂಡು ಬಂದಂಥ ಎಲ್ಲ ಪಟ್ಟಣಗಳಿಗಿಂತ ಅಥವಾ ನಗರಗಳಿಗಿಂತ ಮೊಹೆಂಜೋದಾರದಲ್ಲಿ ಅತ್ಯಂತ ಉತ್ತಮವಾದಂಥ ಒಳಚರಂಡಿ ವ್ಯವಸ್ಥೆನ ಮಾಡಿಕೊಂಡಿದ್ರು ಅನ್ನುವಂಥದ್ದು. ಬಹುಶಃ ಇದು ಆ ಕಾಲಕ್ಕೆ ಅದರ ರಾಜಧಾನಿ ಆಗಿರ್ಬೋದು ಅನ್ನುವಂಥ ಒಂದು ಅಭಿಪ್ರಾಯ ಕೂಡ ಕೆಲವು ವಿದ್ವಾಂಸರು ವ್ಯಕ್ತಪಡಿಸ್ತಾರೆ, ಒಂದು ವೇಳೆ ಅಲ್ಲೇನಾದರೂ ರಾಜಕೀಯ ವ್ಯವಸ್ಥೆ ಇತ್ತು ಅನ್ನೋದಾಗಿದ್ರೆ. ಸೊ ಹಾಗಾಗಿ ಮೊಹೆಂಜೋದಾರೋ ಅತ್ಯಂತ ವ್ಯವಸ್ಥಿತವಾದ ಒಳಚರಂಡಿಯನ್ನು ವ್ಯವಸ್ಥೆ ಹೊಂದಿತ್ತು ಅನ್ನುವಂಥದ್ದು ನೀವು ಇಲ್ಲಿ ನೆನಪಿಡಬೇಕಾಗುತ್ತೆ. ಈ ಕಾಲದ ಜನರಿಗೆ ಲೋಹಶಾಸ್ತ್ರ ಗೊತ್ತಿತ್ತು ಚೆನ್ನಾಗಿ ಅನ್ನುವಂಥದ್ದು ಮತ್ತೊಂದು ಮುಖ್ಯ ಅಂಶ. ಅಂದ್ರೆ ಇದು ಕಂಚಿನ ಯುಗದಲ್ಲಿದ್ದಂಥ ಒಂದು ನಾಗರಿಕತೆ ಆದ್ದರಿಂದ ಈ ಕಾಲದಲ್ಲಿ ಕಂಚು ಅತಿಯಾಗಿ ಬಳಕೆಯಲ್ಲಿತ್ತು ಮತ್ತು ತಾಮ್ರ ಕೂಡ ಗೊತ್ತಿತ್ತು ಈ ಜನಗಳಿಗೆ. ಕಂಚಿನ ಮತ್ತು ತಾಮ್ರದ ಅನೇಕ ಸಾಧನ ಸಲಕರಣೆಗಳು, ಉಪಕರಣಗಳನ್ನ ಇವರು ಮಾಡಿಕೊಂಡಿದ್ರು ಅನ್ನುವಂಥದ್ದು. ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕಾಗಿರುವಂಥದ್ದು ಕಂಚಿನ ವಿಗ್ರಹ ಏನಿದೆ, ನೃತ್ಯ ವಿಗ್ರಹ ಅಂದ್ರೆ ನಗ್ನ ಬಾಲಿಕೆಯ ಒಂದು ವಿಗ್ರಹ ಏನಿದೆ ಅದು ಎರಕ ಒಯ್ದು ಮಾಡಿರುವಂಥದ್ದು ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು. ಹಾಗೇನೆ ಈ ಕಾಲದ ಜನರು ಸಾಗಾಣಿಕೆಗಾಗಿ ಎತ್ತಿನ ಬಂಡಿಗಳಂತ ವ್ಯವಸ್ಥೆನ ಹೊಂದಿದ್ರು ಅಂತೇಳಿ, ಆದರೆ ಅವುಗಳಿಗೆ ಬಳಸ್ತಾ ಇದ್ದಂಥ ಚಕ್ರಗಳೇನಿದ್ವು ಅವುಗಳು ಅರೆಗಳಿಂದ ಇರ್ ಕೂಡಿರ್ಲಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಮಧ್ಯದ ಪಟ್ಟಿಗಳಂತ ಏನು ಕರಿತೀವಿ ನಾವು ಇವತ್ತಿನ ಕಾಲದಲ್ಲಿ ನೀವು ನೋಡ್ಬೋದು, ಎತ್ತಿನ ಬಂಡಿಗೆ ಟೈರ್ ಗಾಡಿ ಅಲ್ಲ, ಚಕ್ಕಡಿ ಗಾಡಿ ಅಂತ ಏನು ಹೇಳ್ತೀವಲ್ಲ, ಅದಕ್ಕೆ ಮಧ್ಯದ ಒಂದು ದುಂಡಾದ ದಿಮ್ಮಿ ಏನಿರುತ್ತೆ ಅದರಿಂದ ಸುತ್ತಲೂ ಇರತಕ್ಕಂಥ ಪಟ್ಟಿಗಳಿಗೆ ಒಂದು ಮರದ ಚಿಕ್ಕ ಚಿಕ್ಕ ಪಟ್ಟಿಗಳನ್ನು ಕೊಟ್ಟಿರ್ತಾರೆ ತೋಳಿನ ರೀತಿಯಲ್ಲಿ, ಅದನ್ನು ಅರೆಗಳಂತ ಕರೀತಾರೆ. ಇಲ್ಲಿ ಆಕ್ಸ್ಲೆಸ್ ಅಂತ ಹೇಳೋದ್ರಿಂದ ಆ ಚಕ್ರಗಳು ಸಾಮಾನ್ಯವಾಗಿ ಸಾಲಿಡ್ ಆಗಿರ್ತಾ ಇದ್ವು ಅಂತ, ಅಂದ್ರೆ ಚಕ್ರಗಳಿಗೆ ಅರೆಗಳು ಇರಲಿಲ್ಲ ಅನ್ನುವಂಥದ್ದು. ಮತ್ತು ಈ ಕಾಲದ ಧಾರ್ಮಿಕ ನಂಬಿಕೆಗಳು ಯಾವ ರೀತಿಯ ಒಂದು ವಿಭಾಗಕ್ಕೆ ಸೇರಿದವು ಅಥವಾ ಯಾವ ಧರ್ಮಕ್ಕೆ ಸಂಬಂಧಪಟ್ಟವು ಅನ್ನುವಂಥದ್ದು ತಿಳಿದು ಬಂದಿಲ್ಲ. ಹೆಚ್ಚಾಗಿ ಪ್ರಕೃತಿ ಆರಾಧಕರು ಅನ್ನುವಂಥದ್ದನ್ನು ಎಲ್ಲ ವಿದ್ವಾಂಸರು ಒಪ್ಕೊಂಡಿದ್ದಾರೆ ಅವಶೇಷಗಳ ಒಂದು ಆಧಾರದ ಮೇಲೆ. ಸೊ ಇದು ಇದು ಯಾಕೆ ಅಂತ ಹೇಳಿದ್ರೆ, ಲಿಪಿಯನ್ನ ನಾವು ಇದುವರೆಗೂ ಓದೋಕ್ಕಾಗಿಲ್ಲ. ಅಲ್ಲಿ ಸಿಕ್ಕಿರ್ತಕ್ಕಂಥ ಒಂದಷ್ಟು ಬರವಣಿಗೆಗಳ ಅಂಶಗಳಿದ್ದಾವೆ ಅಥವಾ ಮುದ್ರೆಗಳಿದ್ದಾವೆ, ಅವುಗಳನ್ನ ಓದೋಕ್ಕಾಗಿಲ್ಲದ ಕಾರಣ ಯಾವ ರೀತಿಯ ಧರ್ಮವನ್ನು ಇವರು ಅನುಸರಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಲಭ್ಯ ಇಲ್ಲ. ವಿದ್ಯಾರ್ಥಿಗಳು, ಈ ಭಾಗದಲ್ಲಿ ನೀವು ಹರಪ್ಪ ನೆಲೆಯಲ್ಲಿ ಸಿಕ್ಕಿರ್ತಕ್ಕಂಥ ಅಥವಾ ಆ ನಾಗರಿಕತೆಯಲ್ಲಿ ಸಿಕ್ಕಿರ್ತಕ್ಕಂಥ ಕೆಲವೊಂದಿಷ್ಟು ಸಣ್ಣ ಸಣ್ಣ ಉಪಕರಣಗಳನ್ನು, ಸಾಧನ ಸಲಕರಣೆಗಳನ್ನು ನೋಡ್ತಾ ಇದ್ದಾರೆ. ನೀವು ಇಲ್ಲಿ ನೀವು ಪಾಸ್ ಮಾಡಿ ಈ ಚಿತ್ರವನ್ನು ಗಮನಿಸಬಹುದು. ಲೋಥಾಲ್, ಸುಕ್ತಜೆಂಡರ್, ಬಾಲಾಕೋಟ್ ಮತ್ತು ಅಲಾದೀನ್ ಈ ನಾಲ್ಕು ಹೆಸರು ನೀವೇನು ನೋಡ್ತಾ ಇದ್ದೀರಿ ಇಲ್ಲಿ, ಇವು ಈ ನಾಗರಿಕತೆ ಪ್ರಮುಖ ಬಂದರು ಪಟ್ಟಣಗಳಾಗಿದ್ವು ಅಂತ. ಅಂದರೆ ಸಮುದ್ರದ ತೀರದಲ್ಲಿ ಹಡಗುಗಳನ್ನು ನಿಲ್ಲಿಸೋದಕ್ಕೆ ಇವರು ಬಂದರುಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ರು ಅನ್ನುವಂಥದ್ದು. ಏನು ಗೊತ್ತಾಗುತ್ತೆ ನಮಗಂದ್ರೆ, ಇವ್ರಿಗೆ ಸಮುದ್ರ ಸಾರಿಗೆ ಗೊತ್ತಿತ್ತು ಅಥವಾ ಹಡಗಿನ ಉಪಯೋಗ ಗೊತ್ತಿತ್ತು ಅನ್ನುವಂಥದ್ದು. ಕೆಲವು ಮುದ್ರೆಗಳಲ್ಲಿ ಹಡಗಿನ ಚಿತ್ರಗಳು ಕೂಡ ಇರೋದನ್ನ ವಿದ್ವಾಂಸರು ಗುರುತಿಸಿದ್ದಾರೆ. ಜೊತೆಗೆ ಭಾರತದ ಗುಜರಾತ್ ತೀರದಲ್ಲಿ ಕಂಡು ಬಂದಿರತಕ್ಕಂಥ ಲೋಥಾಲ್ ಅನ್ನುವಂಥ ನೆಲೆ ಏನಿದೆ, ಇದು ಬಂದರು ನಿರ್ಮಾಣ ಕಲೆಯಲ್ಲಿ ಅಥವಾ ಅದರ ಕೌಶಲ್ಯದಲ್ಲಿ, ಇಂಜಿನಿಯರಿಂಗ್ ಸ್ಕಿಲ್ ಅಂತ ನೋಡ್ತಾ ಇದ್ದೀರಾ ನೀವು ಇಲ್ಲಿ, ನಿರ್ಮಾಣ ಕೌಶಲ್ಯದಲ್ಲಿ ತನ್ನ ಪರಿಪೂರ್ಣತೆಯನ್ನು ಸಾಧಿಸಿತ್ತು. ಅಂದ್ರೆ ಅತ್ಯುತ್ತಮವಾಗಿ ಲೋಥಾಲ್ ಬಂದರನ್ನು ನಿರ್ಮಾಣ ಮಾಡಿದ್ರು ಆ ಕಾಲದ ಜನ ಅನ್ನುವಂಥದ್ದನ್ನ ವಿದ್ವಾಂಸರು ಗುರುತಿಸಿದ್ದಾರೆ. ಇದು ಈ ಲೋಥಾಲ್ ನೆಲೆಯನ್ನು ಪತ್ತೆ ಹಚ್ಚಿದಂಥವ್ರು ಎಸ್ ಆರ್ ರಾವ್ ಅವರು ಕರ್ನಾಟಕದವರು ಅನ್ನೋದು ಮತ್ತೊಂದು ಹೆಮ್ಮೆ ನಮಗೆಲ್ಲ. ಇಷ್ಟು ವ್ಯವಸ್ಥಿತವಾಗಿದ್ದಂಥ ನಗರ ನಿರ್ಮಾಣವನ್ನ ಮತ್ತು ಈ ನಾಗರಿಕತೆಯನ್ನ ಮಾಡಿದಂಥವ್ರು ಯಾರು ಅಥವಾ ನಿರ್ಮಾಣ ಮಾಡಿದಂಥವ್ರು ಯಾರು, ಕಟ್ಟಿ ಬೆಳೆಸಿದವರು ಯಾರು ಅನ್ನೋದ್ರ ಬಗ್ಗೆ ವಿದ್ವಾಂಸರಲ್ಲಿ ಭಿನ್ನಾಭಿಪ್ರಾಯ ಇದೆ. ಎಲ್ಲರೂ ಕೂಡ ಒಂದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿಲ್ಲ. ಅಸ್ಥಿಪಂಜರಗಳ ಆಧಾರದ ಮೇಲೆ, ಅಲ್ಲಿ ಸಿಕ್ಕಿರ್ತಕ್ಕಂಥ ಒಂದಷ್ಟು ಅಸ್ಥಿಪಂಜರಗಳ ಆಧಾರದ ಮೇಲೆ ವಿದ್ವಾಂಸರು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಮೆಡಿಟರೇನಿಯನ್ನರು, ಪ್ರೋಟೋ ಆಸ್ಟ್ರೋಲಾಯ್ಡರು, ಆಲ್ಪೆನಾಯ್ಡರು ಮತ್ತೆ ಮಂಗೋಲಾಯ್ಡರ್ ಅನ್ನುವಂಥ ವರ್ಗಕ್ಕೆ ಸೇರಿದ, ಇದು ಮಾನವ ಶಾಸ್ತ್ರದ ವಿದ್ವಾಂಸರು ಈ ಅಸ್ಥಿಪಂಜರಗಳ ಲಕ್ಷಣಗಳನ್ನು ಆಧರಿಸಿ ಇದು ಯಾವ ವರ್ಗಕ್ಕೆ, ಯಾವ ಜನಾಂಗಕ್ಕೆ ಸೇರಿದ ಅಸ್ಥಿಪಂಜರ ಅಂತೇಳಿ ಹೇಳ್ತಾರೆ. ಅದು ತಲೆಬುರುಡೆಯ ಒಂದು ಗಾತ್ರ ಇರ್ಬೋದು, ಕೆನ್ನೆಗಳು, ಮೂಗು, ಈ ಥರ ಒಂದಷ್ಟು ಅಂಶಗಳನ್ನು ಗಮನಿಸ್ತಾರೆ ಅವರು ಆ ಅಸ್ಥಿಪಂಜರದಲ್ಲಿ. ಅದರ ಆಧಾರದ ಮೇಲೆ ಹೇಳ್ತಾರೆ ಈ ನಾಲ್ಕು ವರ್ಗಕ್ಕೆ ಸೇರಿದವರು ಇದನ್ನು ನಿರ್ಮಾಣ ಮಾಡಿರ್ಬೋದು ಅಂತೇಳಿ. ಆದರೆ ಮೊದಲಿನ ಎರಡು ವರ್ಗಗಳ ಜನರು ನಿರ್ಮಾಪಕರಾಗಿರ್ಬೋದು ಅಂತೇಳಿ ಬಹಳ ವಿದ್ವಾಂಸರು ಸಹಮತವನ್ನು ವ್ಯಕ್ತಪಡಿಸ್ತಾರೆ, ಅಂದರೆ ಒಪ್ಕೊಳ್ತಾರೆ ಅಂತೇಳಿ. ವಿದ್ಯಾರ್ಥಿಗಳ, ಇವತ್ತಿನ ಈ ಸಣ್ಣದಾದ ವಿಡಿಯೋದಲ್ಲಿ ನಾವು ಸಿಂಧೂ ನಾಗರಿಕತೆ ಅಥವಾ ಹರಪ್ಪ ನಾಗರಿಕತೆಯ ಕೆಲವೊಂದು ಮುಖ್ಯಾಂಶಗಳನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ವಿ. ಅಂದರೆ ಈ ನಾಗರಿಕತೆಯ ಪ್ರಮುಖ ಲಕ್ಷಣಗಳು ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಹಾಗೆಯೇ ಆಯತಾಕಾರದ ನಗರ ನಿರ್ಮಾಣ ವ್ಯವಸ್ಥೆ ಇರ್ಬೋದು, ಕ ಕರಕುಶಲ ಕರ್ಮಿಗಳಾಗಿದ್ರು ಬಹುತೇಕ ಜನರು ಅನ್ನುವಂಥದ್ದು, ಮೊಹೆಂಜೊದಾರೋ ಅತಿ ದೊಡ್ಡ ಪಟ್ಟಣ ಅನ್ನುವಂಥದ್ದು, ಅಲಾದಿನೋ ಚಿಕ್ಕ ಪಟ್ಟಣ ಅನ್ನುವಂಥದ್ದು, ಹಾಗೆಯೇ ಒಂದಷ್ಟು ಬಂದರು ನಗರಗಳ ಹೆಸರುಗಳನ್ನು ನೋಡಿದ್ವಿ ನಾವು. ತದನಂತರದಲ್ಲಿ ಇಲ್ಲಿ ಲೋಹಶಾಸ್ತ್ರ ಗೊತ್ತಿತ್ತು ಇವ್ರಿಗೆ ಅನ್ನುವಂಥದ್ದನ್ನು ಅರ್ಥಕೊಂಡ್ವಿ.
ಇಲ್ಲಿನ ಚಕ್ಕಡಿಗಳು ಹೇಗೆ, ಅಂದರೆ ಗಾಲಿಗಳು ಹೇಗಿರ್ತಾ ಇದ್ವು ಅನ್ನುವಂಥದ್ದು, ಜೊತೆಗೆ ಯಾರು ಈ ನಗರ ನಾಗರಿಕತೆ ನಿರ್ಮಾಪಕರಾಗಿದ್ದರು ಅನ್ನುವುದರ ಬಗ್ಗೆ ವಿದ್ವಾಂಸರ ಅಭಿಪ್ರಾಯ ಏನು ಅನ್ನುವಂಥದ್ದು. ಅದರ ನಾಲ್ಕು ವರ್ಗಗಳನ್ನು ಗುರುತಿಸ್ತಾರೆ ಅಸ್ಥಿಪಂಜರದ ಆಧಾರದ ಮೇಲೆ. ಮೊದಲನೇ ಎರಡು ವರ್ಗ ಮೆಡಿಟರೇನಿಯನ್ನರು ಮತ್ತು ಪ್ರೋಟೋ ಆಸ್ಟ್ರೋಲಾಯ್ಡ್ ಅನ್ನುವಂಥವ್ರು, ಎರಡು ವರ್ಗದವರು ಈ ನಗರ ನಾಗರಿಕತೆ ನಿರ್ಮಾಣ ಮಾಡಿರ್ಬೋದು ಅನ್ನುವಂಥದ್ದು. ಇತ್ತೀಚಿನ ಬೆಳವಣಿಗೆ ಏನಪ್ಪ ಅಂತ ಹೇಳಿದ್ರೆ, ಡಿ ಎನ್ ಎ ಆಧಾರದ ಮೇಲೂ ಕೂಡ ಈ ನಾಗರಿಕತೆನ ಯಾರು ನಿರ್ಮಾಣ ಮಾಡಿದ್ರು ಅನ್ನೋದ್ರ ಬಗ್ಗೆ ಹೊಸ ಹೊಸ ಸಂಶೋಧನೆಗಳಾಗ್ತಾ ಇದೆ. ಅವು ಇನ್ನೂ ನಿಮ್ಮ ಮಟ್ಟಕ್ಕೆ ಅಂದರೆ ವಿದ್ಯಾರ್ಥಿಗಳ ಮಟ್ಟಕ್ಕೆ ಬಂದಿಲ್ಲ, ಇನ್ನು ವಿದ್ವಾಂಸರ ಹಂತದಲ್ಲಿ ಇದ್ದಾವೆ. ಅವು ಅವು ಬಂದಾಗ ನಾವು ಅವುಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ಬೋದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಈ ನಾಗರಿಕತೆಯ ಪ್ರಮುಖ ಉತ್ಖನನಗಳು ಅಂತ ಏನು ಹೇಳ್ತೀವಿ ಅಂದರೆ ಎಕ್ಸ್ಕವೇಷನ್ಸ್ ಏನು ಮಾಡಿದ್ದಾರೆ ನಗರಗಳು ಮತ್ತು ಅಲ್ಲಿ ಏನು ಕಂಡು ಬಂದಿದ್ದಾವೆ, ಯಾವಾಗ ಅದನ್ನು ಉತ್ಖನನ ಮಾಡಿದ್ರು, ಯಾರು ಉತ್ಖನನ ಮಾಡಿದ್ರು, ಮತ್ತು ಅದು ಈಗ ಪಾಕಿಸ್ತಾನದಲ್ಲಿದೆಯಾ ಭಾರತದಲ್ಲಿದೆಯಾ, ಇದ್ರ ವಿವರಗಳನ್ನು ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಧನ್ಯವಾದಗಳು.